ಇವತ್ತಿನ ಕಾಲದಲ್ಲಿ ಅತಿ ಫಾಸ್ಟ್, ಅತಿ ಜಾಸ್ತಿ ಆಗಿದೆ, ಅತಿ ಜಾಸ್ತಿ ಆಗಿದೆ. ಏನು ಮದುವೆ ಮಾಡ್ಕೊಂಡು ಬಂದಿದ್ದ ನಂತರ ಏನಾದ್ರೆ ಮಗ ಹೆಂಡತಿಗೆ ಗೋಬಿ ಮಂಚೂರಿ ಇಲ್ಲ ಅಂದರೆ ಪಾನಿಪುರಿ ತಂದಿದ್ರೆ ಸಾಕು, ನೋಡಿ ಹೆಂಗ್ ಬದಲಾವಣೆ ಆದವ, ಹೆಂಗ್ ಚೇಂಜ್ ಆದ. ಇಷ್ಟು ದಿನ ಒಂದಿನ ಅಂಡ ಪಾಪ್ಸ್ ತಂದಿಲ್ಲ, ಗೋಬಿ ಮಂಚೂರಿ ತಂದಿಲ್ಲ. ಹೆಂಡತಿ ಹೆಂಗ್ ಬಂದ್ಲು ಅವಾಗ ಗೋಬಿ ಮಂಚೂರಿ ತಂದ. ಕಿಚನ್ ರೂಮ್ ನಲ್ಲಿ ಹೋಗಿ ಹೆಂಡತಿ ಜೊತೆ ಹೆಂಡತಿಗೆ ಸಪೋರ್ಟ್ ಮಾಡಿದ್ರೆ ಸಿಟ್ಟು. ಅತ್ತಿಯವರು ಸ್ವಲ್ಪ ತಿಳ್ಕೋಬೇಕು. ನನ್ನ ಮಗ ಇಷ್ಟು ದಿನ ಸಿಂಗಲ್ ಇದ್ದ, ಇವತ್ತು ಹೆಂಡತಿ ಬಂದಿದ್ದಾಳ, ಹೆಂಡತಿ ಜೊತೆ ಪ್ರೀತಿಯಿಂದ ಇರಾಕುಂತಿದ್ದಾನ, ಹೆಂಡತಿ ಜೊತೆ ಎಷ್ಟು ಸಂತೋಷದಿಂದ ಜೀವನ ಮಾಡ್ಕೊಂಡು ಹೊಂಟಿದ್ದಾನ. ಇವ್ರಿಲ್ಲ ಇಲ್ಲ ನನ್ನ ಮಗ ಹೆಂಡತಿ ಜೊತೆ ಇರಬಾರ್ದು. ಮತ್ತೆ ಏನೇನ್ ತಿಳ್ಕೊಂತಾರ? ಯಾವುದೇ ಬಾಬಾ ಕಡೆ ಹೋಗಿ ಲಿಂಬೆಹಣ್ಣು ಮಾಡ್ಸ್ಕೊಂಡ್ ಬಂದಿದ್ದ ನೋಡಿ ನನ್ನ ಗಂಡನ ಬಗ್ಗೆ, ಇಲ್ಲೇ ತನಕ ವಿಚಾರಣೆ ಮಾಡ್ತಾರ. ಯಾವುದೇ ಬಾಬಾ ಕಡೆ ಹೋಗಿ ಏನ್ ಕುಡಿಸಿದ್ರ ನನ್ನ ಮಗನಿಗೆ, ನನ್ನ ಮಗ ನನಗೆ ಕೇರ ಮಾಡಕ್ ಕುಂತಿಲ್ಲ, ಏನ್ ಮಾಡಿದ್, ಅಲ್ಲಾಹು ಅಕ್ಬರ್, ಇಲ್ಲೇ ತನಕ ತಿಳ್ಕೊಂತಿರ್ತಾರ. ತಂದಿದ್ದು ಹೆಂಡತಿ ಜೊತೆ ಖುಷಿಯಾಗಿರಬಾರ್ದಂದ್ರೆ, ತಂದಿದ್ದು ಹೆಂಡತಿ ಜೊತೆ ಸರಿಯಾಗಿ ಇರಬಾರ್ದಂದ್ರೆ ಏನು ಪಕ್ಕದ ಮನೆ ಹೆಣ್ಮಕ್ಳ ಜೊತೆ ಇರ್ಬೇಕವ? ಇಲ್ಲಿ ಮನೆಯಲ್ಲಿರುವ ಹೆಂಡತಿ ಜೊತೆ ಖುಷಿಯಾಗಿ ಇಲ್ಲ ರೀ ನೀವು ಬಾರ್ರಿ ಅಂದ್ರೆ ಅತ್ತಿಗೆ ಚಿಂತೆ. ಅಕ್ಕಿಗೆ ಏನಾದ್ರೆ ಗೋಬಿ ಮಂಚಿ ತಂದಿದ್ರೆ ಅತ್ತಿಗೆ ಚಿಂತೆ. ಹೆಂಡತಿಗೆ ತಂದು ಕೊಟ್ಟಿಲ್ಲ ಅಂದ್ರೆ ಏನ್ ಪಕ್ಕದ ಮನೆ ಹುಡುಗಿ ತಂದು ಕೊಡ್ಬೇಕವ? ಹಲಾಲಾಗಿದೆ ಹೆಂಡತಿ, ಹೆಂಡತಿಗೆ ಮಾಡಾಕ್ ಕುಂದಿನ, ಹೆಂಡತಿಗೆ ತಿನ್ಸಾಕ್ ಕುಂತಿದ್ದಾನ, ತಿನಸ್ಲಿ ಖುಷಿಯಾಗಿರ್ಲಿ. ಬ್ಯಾರೆ ಹೆಣ್ಣು ಮಕ್ಳ ಮೇಲೆ ದೃಷ್ಟಿ ಹಾಕಿರ್ಕಿಂತ ಜಾಸ್ತಿ ತನ್ನ ಹೆಂಡತಿ ಮೇಲೆ ಹಾಕೊಂಡ್ರೆ ಇದೇ ನಾವು ಖುಷಿ ಪಡ್ಕೋಬೇಕು. ನನ್ನ ಮಗ ಬ್ಯಾರೆ ಹೆಣ್ಣು ಮಕ್ಕಳಿಗೆ ನೋಡಾಕ್ ಕುಂತಿಲ್ಲ, ತನ್ನ ಹೆಂಡತಿಗೆ ಅಷ್ಟು ಪ್ರೀತಿ ಮಾಡಾಕ್ ಕುಂತಿದ್ದಾನೆ. ಇರ್ಯಪ್ಪ ಹೇಗಿರಲಿ, ಇವರು ಗಂಡ ಹೆಂಡತಿ ಸುಖವಾಗಿ ಜೀವನ ಮಾಡ್ಕೊಂಡು ಹೋಗ್ಲಿ ಅನ್ನೋದು ಅತ್ತಿ ನ್ಯಾಲಿಗಳಿಗೆ ಇದು ಪ್ರಾರ್ಥನೆ ಇರಬೇಕು, ದುವಾವನ್ನು ಇರಬೇಕು. ಇವರು ಖುಷಿಯಾಗಿರ್ಲಿ, ಸಂತೋಷದಿಂದ ಇರಲಿ ಅನ್ನೋ ದುವಾವನ್ನು ಇರಬೇಕು. ಬಹಳಷ್ಟು ಅತ್ತಿ ಸೊಸಿನ ಕಾಟ ಇರುತ್ತದೆ. ಇನ್ನೂರು ನಾನು ನೋಡಿಲ್ಲ, ಆದರೆ ನಾವು ಕೇಳಿದ್ದೇವೆ, ಬ್ಯಾರೆ ಮನೆಗೆ ಕೇಳಿದ್ದೇವೆ, ಅವ್ರು ನೋಡಿದ್ದೇವೆ, ಇದೇ ಜಗಳಾಟ ಹೊಡೆದಾಟ. ಆದರೆ ನಾನು ಅತ್ತಿಗೆ ಇನ್ನೊಮ್ಮೆ ನಾನು ಏನು ಹಿರಿಯರಿದಾರ, ಏನು ನೀವು ಸೊಸಿ ಮಾಡ್ಕೊಂಡು ಬರ್ತಿರಲ್ಲ, ಅತಿ ಜಾಸ್ತಿ ಬಂದಿರುವ ಸೊಸಿಗೇನಿದೆ ಟಾರ್ಚರ್ ಮಾಡಕ್ ಹೋಗ್ಬಾರ್ದು ಅಂತ ಅಂತ ಭಯ ಆದಕ್ಕೆ ಹೋಗ್ಬಾರ್ದು, ಅದೇ ಇದೆ ಸಿಟ್ಟನ್ನ ಮಾತಾಡಬಾರ್ದು. ನಿಮ್ಮ ಮಗಳಿದ್ದಿದ್ರೆ ನೀವು ಅದೇ ರೀತಿ ಮಾತಾಡ್ತಿದ್ರಿ. ನೀವು ಸ್ವಂತ ಮಗಳಿಗೆ ಯಾರು ಆ ರೀತಿ ಮಾತಾಡಂಗಿಲ್ಲ. ಮತ್ತು ಅಕ್ಕಿ ತನ್ನ ತಾಯಿ, ತಂದೆ, ತಮ್ಮ, ಅಣ್ಣ, ಸ್ವಂತ ಮನಿ, ಅಪ್ಪಾಜಿ ಎಲ್ಲರಿಗೆ ಬಿಟ್ಟು ಬಂದಿದ್ದಾಳಕಿ. ಯಾರಿಗಾಗಿ? ಗಂಡನ ಮನೆಗಾಗಿ, ಗಂಡನಿಗಾಗಿ, ಮಾವ ಅತ್ತಿಗಾಗಿ ಬಂದಿದ್ದಾಳಕಿ. ಈಗ ಮನೇಲಿರುವ ಅತ್ತಿನೇ ಸರಿಯಾಗಿಲ್ಲ ಅಂದ್ರೆ ಮತ್ತು ಅಕ್ಕಿಗೆ ಸುಖ ಹೇಗೆ ಸಿಗ್ಬೇಕು? ಅಕ್ಕಿ ಹೇಗೆ ಶಾಂತಿನ ಜೀವನ ಮಾಡ್ಕೊಂಡು ಹೋಗ್ಬೇಕು?
ಇವತ್ತು ನೀವು ಅತ್ತಿ ಬಂದಿ ಏನೇ ಸೊಸೆ ಬಂದಿದ್ದ ನಂತರ ಅತ್ತಿ ಸರಿಯಾಗಿ ಕಾಳಜಿ ಮಾಡಿದರೆ, ಪ್ರೀತಿ ಕೊಟ್ಟಿದ್ರೆ ಇನ್ನೂ ಸಮಯ ಬರ್ತೈತಿ. ಏಕೆಂದ್ರೆ ಅರ್ಧ ಒಂದು ಕಾಲು ಕಬ್ರಿನಲ್ಲಿ ಒಂದು ಕಾಲು ಕಬ್ರ ಏನು ಪ್ರಪಂಚದಲ್ಲಿ ಇರ್ತೈತಿ ಅತ್ತಿಯವ್ರದ್ದು. ಠೀಕ್, ಅಷ್ಟು ಇದ್ದಿದ್ರೆ ಅವರು ಜಾಸ್ತಿ ಮ್ಯಾಲೆ ಎತ್ತರದಲ್ಲಿ ಹೋಗೋದು ಪ್ರಯತ್ನ ಮಾಡ್ತಿರ್ತಾರ. ನಮ್ದು ಒಂದು ಕಾಲು ಕಬರ್ನಲ್ಲಿ ಒಂದು ಕಾಲು ಪ್ರಪಂಚದಲ್ಲಿ ಇದೆ ಅಂದರೆ ನಾವು ನನ್ನ ಸೊಸೆಗೆ ಬಂದಿ ಸೊಸೆ ನಾವು ಗೌರವ ಜಾಸ್ತಿ ಕೊಡಬೇಕು, ಪ್ರೀತಿನ ಮಾತಾಡಬೇಕು, ಮಗಳಂತ ತಿಳ್ಕೊಂಡು ನಾವು ಆಕಿಗೆ ಹೆಸರು ತಗೊಂಡು ನಾವು ಕರಿಬೇಕು. ಐ ನನ್ನ ಮಗಳ ಬಾ, ಐ ನನ್ನ ಮಗಳು ನೀರು ಕೊಡು, ಐ ನನ್ನ ಮಗಳು ನನಗೆ ಅದು ಕೊಡು ಅಂತ ನಾವು ಪ್ರೀತಿನ ಕರಿಬೇಕು. ಬಂದಿದ್ದ ತಕ್ಷಣ ಏನಿದೆ, ಹೊಸದಾಗಿ ಬಂದಿದ ನಂತರ ನಾವು ಎಷ್ಟು ಗೌರವ ಕೊಟ್ಟು ಮರ್ಯಾದೆ ಕೊಟ್ಟು ಸೊಸೆಗೆ ಸಮೀಪ ತಗೊಂತೀವಿ. ನಾಳೆ ನೀವು ಅನಾರೋಗ್ಯ ಆಗಿದ್ದ ನಂತರ ಕೈ ಕಾಲು ಎಬ್ಸಾಕ ಬರಂಗಿಲ್ಲ, ನಿಮ್ಗೆ ಕುಂದ್ರಾಕ ಬರಂಗಿಲ್ಲ ಅಂಥದ್ದು ಸಂದರ್ಭದಲ್ಲಿ ನಿಮ್ಮ ಸೊಸೆ ನಿಮಗೆ ಖುಷಿಯಾನಿಂದ ಜೋಪಾನ ಮಾಡಬೇಕು, ನಿಮ್ಮ ಸೇವೆ ಮಾಡಬೇಕು. ನಾನು ಹೊಸದಾಗಿ ಬಂದಿದ್ದ ನಂತರ ನನ್ನ ಅತ್ತಿಯರು ನನಗೆ ಬಹಳ ಪ್ರೀತಿಯಿಂದ ನನಗೆ ಸೇವೆ ಮಾಡಿದ್ರು, ನನಗೆ ಪ್ರೀತಿಯಿಂದ ಕರಿತಿದ್ರು, ನನ್ನ ಅತ್ತಿಯರು ನನಗೆ ಮಗಳಂತ ತಿಳ್ಕೊಂಡಿದ್ರು. ಇವತ್ತು ನನ್ನ ಅತ್ತಿ ನನ್ನ ತಾಯಿಯರು ಇವರು ಇಂಥದ್ದು ಬೆಡ್ನಲ್ಲಿ ಬಿದ್ದಿದ್ದಾರ, ಹೇಳಾಕ ಬರಾಕತ್ತಿಲ್ಲ, ಕುಂದ್ರಾಕ ಬರಾಕುಂತಿಲ್ಲ, ನೀರು ಕುಡಿಯಾಕ ಬರಾಕುಂತಿಲ್ಲ ಅವರಿಗೆ. ನಾನು ಅವ್ರಿಗೆ ಪ್ರೀತಿನ ನೀರು ಕುಡಿಸ್ಬೇಕು, ಊಟ ಮಾಡಿಸ್ಬೇಕು ಅನ್ನೋದು ಅವ್ರೊಳಗೆ ಏನು ಪ್ರೀತಿ ಬರ್ತೈತಿ. ಅಸಾಂದಿರಿ ಏನು ಜಾಸ್ತಿ ಇಲ್ಲ, ಮನೆಯೊಳಗೆ ಸೊಸಿ ಮತ್ತು ಅತ್ತಿ ಪ್ರೀತಿನ ಇರಬೇಕಂದ್ರೆ ಒಂದೇ. ಸೊಸಿ ಅತ್ತಿ ಏನಿದ್ದಾಳ ತನ್ನ ಸೊಸಿಗೆ ಮಗಳಂತ ತಿಳ್ಕೊಬೇಕು, ಸೊಸಿ ಅತ್ತಿಗೆ ತಾಯಿ ಅಂತ ತಿಳ್ಕೊಬೇಕು. ಎಷ್ಟು ಅವರು ತಿಳ್ಕೊಂಡು ಏನಾದರೆ ಜೀವನ ಮಾಡ್ಕೊಂಡು ಹೋಗಿದ್ರೆ ಯಾವುದೇ ತರಹದ್ದು ಅಂತ ಕಾಟ ನೋವು ಏನಿರೋದಿಲ್ಲ. ಆಕೆ ಏನಾದ್ರೂ ಇಲ್ಲಮ್ಮ ನನ್ನ ಆಕಿ ಅತ್ತಿನ ಅತ್ತಿನ ಅಂದರೆ ಆತ ಮತ್ತಲ್ಲಿ ಅದು ಏನಿರುತ್ತೆ, ಒಂದೊಂದು ಮಾತಿಗೆ ಸಿಟ್ಟಿರ್ತೈತಿ, ಸರಿಯಾಗಿ ಹೊಂದಾಣಿಕೆ ಇರಂಗಿಲ್ಲ, ಏನೆಲ್ಲ ಇರ್ತೈತಿ. ನಾವು ಯಾವತ್ತು ಅತ್ತಿಗೆ ಆಗಲಿ ಉಲ್ಟಾ ಮಾತಾಡಬಾರ್ದು, ಕೆಟ್ಟತನ ಅಂದು ಯಾವುದೇ ಸಿಟ್ಟಿನಿಂದ ಮಾತಾಡಬಾರ್ದು. ಯಾರಾದರೂ ಕೇಳಿದ್ರೆ ಏನು ಹೇಳಬೇಕು, ಇವ್ರು ಯಾರು ಮುದುಕಿರು ಬಂದಿದ್ರೆ ನನ್ನ ಇವರ ತಾಯಿ, ಯಾರು ಸುಂದರವಾದ ಆ ಹುಡುಗಿ ಯಾರು ಹೋಗಾಕ ಕುಂತಿದ್ರು ಯಾರಾದ್ರೂ ಕೇಳಿದ್ರೆ ಆಕಿ ನನ್ನ ಮಗಳು, ಏನ ನನ್ನ ಮಗನ ಹೆಂಡತಿ ಅಂತ ಹೇಳಬೇಕು, ನನ್ನ ಮಗಳು, ಈ ರೀತಿ ನೀವು ಕರೀರಿ, ಅದು ಪ್ರೀತಿನೇ ಬೇರೆ ಇರ್ತೈತಿ. ಠೀಕ್. ಮತ್ತು ಇನ್ನೇನು ಭಾಳಷ್ಟು ಅತ್ತಿ ಏನು ತಿಳ್ಕೊಂತಾರ ಅಂದ್ರೆ ಮಗನಿಗೆ ನಿಂದ ದೂರ ಮಾಡೋ ಪ್ರಯತ್ನ ಮಾಡ್ತಿರ್ತಾರ. ಅವರು ದೂರ ಆಗೋದ್ ಕಾರಣ ಏಕೆ? ಅತ್ತಿಯರನ್ನ ಜಾಸ್ತಿ ಕಿರಿಕಿರಿ ಇರ್ತೈತಿ, ಅತ್ತಿಯವ್ರದ್ದು ಜಾಸ್ತಿ ಕಿರಿಕಿರಿ ಇರ್ತೈತಿ. ಮನೆಯೊಳಗೆ ಬಂದಿದ್ರೆ ಸಾಕು, ಏನಾದ್ರೆ ಒಟ್ಟು ಕಿರಿಕಿರಿ ಮಾಡ್ತಾ ಇರ್ಬೇಕು ಅವರು, ಸುಖವಾಗಿ ಸರಿಯಾಗಿ ಕುಂದಿರಬಾರ್ದು. ರೂಮಲ್ಲಿ ಹಿಂಗೆ ಹೋಗಿ ಆರಾಮಾಗಿ ಕುಂದಿರ್ ಸಾಕು, ಬಾ ಮಾ ಇಲ್ಲೇ ತಕ್ಷಣ 24 ತಾಸು ಬರೀ ಏನಿದೆ ಕೆಲಸನ ಮಾಡ್ತಾ ಇರಬೇಕು. ಆ ರೀತಿ ಟಾರ್ಚರ್ ಯಾವತ್ತೂ ಸೊಸಿ ಕೊಡಬಾರ್ದು, ಆ ರೀತಿ ಟಾರ್ಚರ್ ಯಾವತ್ತೂ ಸೊಸಿ ಕೊಡಬಾರ್ದು. ನೀ ಕೆಲಸ ಮಾಡ್ಕೊಂಡಿದ್ದೀನಿ, ಆದ್ರೆ ಸೊಸಿದು ಹಕ್ಕು ಏನಿದೆ ಅಂದ್ರೆ ಮನೆಯೊಳಗೆ ಬಂದಿದ ನಂತರ ಅತ್ತಿಗೆ ಯಾವುದೇ ತರಹದ ಕೆಲಸ ಮಾಡಿಸ್ಬಾರ್ದು. ಇಲ್ಲಮ್ಮ ನಾನು ಅದೀನಿ, ನಾನು ಹೇಗೆ ಬಂದಿದ್ದೀನಿ, ನಿನ್ನ ಮನೆ ನಾನು ಸುಂದರವಾದ ಇಡಕ್ಕೆ ಬಂದಿದ್ದೀನಿ, ನಿನ್ನ ಮನೆಗೆ ನಾನು ಬೆಳಕು ಕೊಡಕ್ಕೆ ಬಂದಿದ್ದೀನಿ, ನೀನು ಹೇಗೆ ಮಾಡಕ್ ಕುಂತಿದ್ದೀರ, ನಾನು ಅದೀನಿಲ್ಲ. ಆದರೆ ಸೊಸಿ ಬಂದಿದ್ದು ಏನು ತಿಳ್ಕೊಬೇಕು, ಇದು ನನ್ನ ಸ್ವಂತ ಮನಿ, ಏನು ಇದು ನನ್ನ ಸ್ವಂತ ಮನಿ, ಅತ್ತೀರು ಇವತ್ತಿಲ್ಲ ಅಂದ್ರೆ ನಾಳೆ ಹೋಗ್ತಾರ, ನಾನಿಲ್ಲಿ ಇರೋಕಿ, ನಾನಿಲ್ಲಿದ್ದು ನಾನು ಜೀವನ ಮಾಡೋಳಿಕಿ, ಈ ಮನೆಗೆ ನಾನು ಸುಂದರವಾದ ಇಟ್ಕೋಬೇಕು. ಹೊರಗಿನ ಬಂದಿರುವ ಜನರು ನಮ್ಮ ಅತ್ತಿ ಮತ್ತು ಸೊಸಿ ಒಳಗೆ ನೋಡಿದ್ರೆ ಹೇಗೆ ತಿಳ್ಕೊಬೇಕು, ಇವತ್ತು ಯಾರು ಇರುವ ಬೇರೆ ಬೇರೆ ಇಲ್ಲ, ಮಗಳು ಮತ್ತು ತಾಯಿ ಇರಬೇಕು, ಆ ರೀತಿ ಪ್ರೀತಿಯನ್ನು ಇರಬೇಕಂತೆ.
ಆ ರೀತಿ ಪ್ರೀತಿಯನ್ನು ಇರಬೇಕು ಇಷ್ಟೇ. ಮತ್ತು ನಾನು ಹದೀಸ್ನಿಂದ ಮತ್ತು ಕುರಾನಿಂದ ತಿಳಿಸ್ಬೇಕಂದ್ರೆ ಮತ್ತು ಬೇರೆ ಇಲ್ಲ, ಏಕೆಂದ್ರೆ ಅಂಥದ್ದು ಯಾವುದೇ ಇದಕ್ಕಿಂತ ಮುಂಚೆ ಕಾಲದಲ್ಲಿ ಯಾವುದೇ ಅಂಥದ್ದು ಮಾತುಗಳು ಬರ್ತಿದ್ದಿಲ್ಲ. ಇವತ್ತಿನ ಮಾತುಗಳು ಎದಕ್ಕೆ ಬರಾಕುಂತಿದ್ವಿ ಅಂದ್ರೆ ಅತ್ತಿರಿಂದ ತಪ್ಪಿರ್ತೈತಿ, ಇಲ್ಲಾಂದ್ರೆ ಸೊಸಿನಿಂದ ತಪ್ಪಿರ್ತೈತಿ. ಸೊಸಿನಿಂದ ತಪ್ಪು ಏನಿರ್ತೈತಪ್ಪ ಅಂದ್ರೆ ಅತ್ತಿನ ಮಾತು ಕೇಳಂಗಿಲ್ಲ, ಅತ್ತಿಗೆ ಸರಿಯಾಗಿ ಗೌರವ ಕೊಡಂಗಿಲ್ಲ. ಈಗ ಅತ್ತಿನ ಕಾಟ ಏನಿರ್ತೈತಪ್ಪ ಅಂದ್ರೆ ಈಕಿಗೆ ನನ್ನ ಮಗಳನ್ನ ತಿಳ್ಕೊಳ್ಳೋದಿಲ್ಲ, ಆಕೆಗೆ ಏನಾದ್ರೆ ಟಾರ್ಚರ್ ಮಾಡೋದು ಅಂಥದ್ದು ಇಂಥದ್ದು ಹೇಳೋದು ಬೈಯೋದು ಮಾಡ್ತಿರ್ತಾರ. ಹೊಸದಾಗಿ ಮದುವೆ ಮಾಡ್ಕೊಂಡು ಬಂದಿದ್ರೆ ಇದಕ್ಕಿಂತ ಮುಂಚೆ ನಿಮ್ಗೆ ಅತ್ತಿ ಹೇಗಿರ್ತಾಳ ಹೇಗೆ ಇಲ್ಲ ಅನ್ನೋದು ಗೊತ್ತಿರಂಗಿಲ್ಲ. ಈಗ ನೋಡ್ರಿ ಹೆಂಗ ಹುಡುಗ್ಯಾರ್ದು ಏನಿದೆ ಅವ್ರದ್ದು ನಾವು ಹೇಗಾದ್ರೆ ಸಹಿಸಬಹುದು, ಏನಾದ್ರೆ ಹೇಳಬಹುದು. ಮುತ್ಯಾರ ಏನಿದಾರ ಅವ್ರಿಗೆ ಏನಾದ್ರೆ ನೀವು ಪಟ್ ಅಂತ ಉಲ್ಟಾ ಏನಾದ್ರೆ ಮಾತಾಡ್ರಿ, ಒಂದು ನೂರಾರು ಮಾತಾ ಹಡಲ್ ಬಡಲ್ ಹಡಲ್ ಬಡಲ್ ಹಡಲ್ ಬಡಲ್ ಬಾಯಿಗಳು ಬಂದೇ ಬರ್ತೈತೆ ಅವ್ರದ್ದು. ಸೊಸಿ ಏನಾದ್ರೆ ಪಿಟಿಕ್ ಅಂತಾರೆ ಒಂದು ಮಾತು ಹೇಳಿದ್ರೆ ಸಾಕು, ಹಡಲ್ ಬಡಲ್ ಹಡಲ್, ಸಾಯಂಕಾಲ ಆಗಿದ್ರೆ ಮುಚ್ಚಂಗಿಲ್ಲ ಬಾಯಿ ಅದು. ಆ ರೀತಿ ಸೊಸಿ ಬಗ್ಗೆ ಮಾತಾಡ ಚಾಲು ಮಾಡಿಬಿಡ್ತಾರ ಅವರು. ಅಲ್ಲಾಹು ಅಕ್ಬರ್. ತಿಳ್ಕೊಬೇಕು, ನನ್ನ ಸೊಸಿ ಏನ್ ಹೇಳಿದ್ಲು, ನೀರ್ ತಗೊಂಬಪ್ಪ, ನೀರ್ ಎಬಸಿಡಮ್ಮ, ಇಡ್ತೀನಿ ತಗೊಮ್ಮ, ಆಮೇಲೆ ನೋಡು ನನ್ನ ಮಾತು ಕೇಳಿಲ್ಲ ಆಕಿ, ನನಗೆ ಹೊಳ್ಳಿ ಹೇಳಕ್ ಕುಂತಿದ್ದಳ, ಆಮೇಲೆ ಎಬ್ಬಸಿಡ್ತೀನಂತ. ಇಲ್ಲೇ ಸಿಟ್ಟು. ಈ ಮಾತುಗಳಿಗೆ ನಾವು ಸಹಿಸ್ಕೊಂಡು ಹೋಗೋದ್ ಪ್ರಯತ್ನ ಮಾಡಬೇಕು. ಸೊಸಿ ಮತ್ತು ಅತ್ತಿ ಮನೆಯೊಳಗೆ ಸಹಿಸ್ಕೊಂಡು ಹೋಗೋದ್ ಪ್ರಯತ್ನ ಮಾಡಬೇಕು, ತಾಳ್ಮೆಯಿಂದ ಹೋಗೋದ್ ಪ್ರಯತ್ನ ಮಾಡಬೇಕು. ಈಗ ಬರೋದು ತಿಂಗಳ ಏನಿದೆ ಇನ್ಶಾಲ್ಲ ತಬಾರಕ ತಾಲ ಮೊಹರಮುಲ್ ಹರಾಮ್ನ ತಿಂಗಳ ಇದೆ. ಯಾವುದಿದೆ? ಮೊಹರಂ. ಹೋದ ವರ್ಷ ನಮ್ದು ಮೊಹರಮಿನ ಬಗ್ಗೆ ನಾವು ಬಯಾನ್ ಕೇಳಿದ್ವಿ, ಠೀಕ್ ಇನ್ಶಾಲ್ಲ ತಾಲ. ಹಜರತ್ ಇಮಾಮಿ ಹಸನ್ ಹುಸೇನ್ ಮತ್ತು ಹಜರತೆ ಫಾತಿಮತು ಜಹರಾ ರದಿಯಲ್ಲಾಹು ತಾಲಾ ಅನುಮಾ ಬಗ್ಗೆ. ಇವತ್ತು ಇಲ್ಲಿಂದ ಏನಿದೆ ಮೊಹರಮಿನ ಮುಂಚೆ ನಾವು ಕರೆಕ್ಟ್ ದರ್ಸೆ ಕುರಾನಲ್ಲಿ ಆ ಮೊಹರಮಿನ ಕರೆಕ್ಟ್ ಹಿಸ್ಟ್ರಿ ನಾವು ತಿಳ್ಕೊಂಡು ಹೋಗಿ ಪ್ರಯತ್ನ ಮಾಡಬೇಕು. ಏಕೆಂದರೆ ಇದು ದರ್ಸೆ ಕುರಾನ್ ಅಂದರೆ ನಿಮ್ಮ ಜೀವನದ ಬದಲಾವಣೆ. ಏನು ಜೀವನದ ಬದಲಾವಣೆ? ಇಲ್ಲೇ ಬಂದಿದ ನಂತರ ನೀವು ಇಲ್ಲೇ 1 ತಾಸು 2 ತಾಸು ನೀವು ಸಮಯ ಏನು ಕೊಡಾಕುಂತೀರಲ್ಲ, ನಿಮ್ಮ ಇದು ಸಮಯ ಮೇಲೆ ಕೇಳಿದ ನಂತರ ನೀವು ಬದಲಾವಣೆ ಆಗ್ಬೇಕು. ಏನು ನೀವು ಚೇಂಜ್ ಆಗ್ಬೇಕು. ಇಲ್ಲೇ ಕೇಳ್ತೀರಾ ಬಯಾನ್ ಹೋಗಿ ನಂತರ ಮತ್ತು ಅಲ್ಲಿ ಮನೆಯಲ್ಲಿ ಅದೇ ರೀತಿ ಇರ್ತೀರಪ್ಪ ಅಂದ್ರೆ ಮತ್ತು ನಿಮ್ಮ ಒಳಗೆ ಏನು ಚೇಂಜಿಂಗ್ ಇಲ್ಲ, ನೀವು ಬದಲಾವಣೆ ಮಾಡಾಕುಂತಿಲ್ಲ. ಈಗ ನಾನು ಹೇಳಿದೆ ನಿಮ್ಮ ಮೇಲೆ 5 ವಕ್ತಿ ನಮಾಜ್ ಫರ್ಜ್ ಇದೆ, ಸಾಧ್ಯ ಆಗಷ್ಟೊತ್ತು ನೀವು ಮನೆಯೊಳಗಿದ್ದು ನಮಾಜ್ ಮಾಡೋ ಪ್ರಯತ್ನ ಮಾಡ್ರಿ. ನಿಮ್ಮ ಮನೆಯೊಳಗೆ ಸ್ವಚ್ಛತೆ ಇಟ್ಕೋರಿ. ಏಕೆಂದರೆ ಹುಜೂರ್ ಸಲಂ ಹೇಳಿದ್ದಾರೆ ಅತ್-ತಹೂರು ಶತ್ರುಲ್ ಈಮಾನ್, ಸ್ವಚ್ಛತೆ ಅರ್ಧ ಈಮಾನ್ ಇದೆ. ಮತ್ತು ಮನೆಯಲ್ಲಿ ಇರುವ ಹೆಣ್ಮಕ್ಳು ಏನಿದ್ದಾರೆ ಜಲ್ದಿ ಬೆಳಗ್ಗೆ ಎದ್ದೇಳಿ ಏನ್ ಮಾಡಬೇಕು, ನಮಾಜನ್ನು ಮಾಡ್ಕೋಬೇಕು, ಕಸಾವನ್ನು ಹೊಡಿಬೇಕು, ಮನೆ ಸ್ವಚ್ಛತೆ ಮಾಡ್ಕೋಬೇಕು, ಉದ್ದನ್ ಕಡ್ಡಿ ಹಚ್ಚಬೇಕು, ಬಾಗಿಲ ಮುಂದೆ ನೀರನ್ನು ಹೊಡಿಬೇಕು. ಎಷ್ಟು ಆ ಮನೆಯೊಳಗೆ ಬರ್ಕತೈತಿ, ಸುಖ ಕಾಣ್ತೈತಿ. ಇವತ್ತು ನೋಡ್ರಿ ನೀವು ಹಿಂದೂ ಜನರು, ಠೀಕ್, ನಮ್ಮ ಅಕ್ಕ ಪಕ್ಕದಲ್ಲಿ ಮನೆ ಇರುವ ಹಿಂದೂ ಜನರು ಅವ್ರ ಮನೆಯೊಳಗೆ ಎಷ್ಟು ಬರ್ಕತ್ತಿದೆ ಐತಿಲ್ಲ. ಏಟ್ ಡಾಕ್ಟರು ಪಾನಿ मतलब ये है कि धूल नहीं आना अंदर। अभी सुबह की जो सूरज निकलता नहीं, सूरज निकलने के बाद मट्टी सूख जाती, तो हवा वगैरह आने से धूल घर के अंदर आनी थी। तो पानी उछालने का मतलब ये है कि सफाई अच्छी रहती और अच्छा दिखता, मट्टी बैठी भी रहती, ऐसा ये एतबार से पानी उछालते हैं। अगरबत्ती लगाने का मतलब ये है कि घर में खुशबू, हाँ खुशबू के लिए अगरबत्ती तुम्हें जो उदबत्ती लगाते नहीं, वो लगाने से पहले तुम क्या दरूद शरीफ पढ़ के लगाने की कोशिश करो। दरूद पाक पढ़कर उदबत्ती लगाने की घर में कोशिश करो इंशाअल्लाह ताला। अल्लाह रब्बुल इज़्ज़त दरूद पाक की बरकत से घरों में बरकतें डालता है, ये नियत से। और उदबत्ती ये ऊद वगैरह जो कुछ भी है, मकसद क्या, खुशबू के लिए। ಒಂದು ಸುಂದರವಾದ ವಾಸನೆ ಬರಬೇಕು ಮನೆಯಲ್ಲಿ, ಅಂತ ಕೆಟ್ಟ ವಾಸನೆ ಬರಬಾರ್ದು ಅಂತ ನಾವು ಉದ್ದಿನ ಕಡ್ಡಿ ಉದ್ದೇಶ ಹಚ್ತೀವಿ. ಆದರೆ ಅಫ್ಸೋಸ್ ಸ್ವಲ್ಪ ದೊಡ್ಡ ಜನ ಏನು ತಿಳ್ಕೊಂತಾರ, ಅದು ಉದ್ದಿನ ಕಡ್ಡಿನ ತಗೊಂಡು ಹಿಂಗೆ ಹಿಂಗೆ ತಿರ್ಗಾಕಂತಾರ. ಉದ್ದಿನ ಕಡ್ಡಿ ತಗೊಂಡು ಹಿಂಗೆ ಮಾಡ್ತಾರ ಉದ್ದಿನ ಕಡ್ಡಿಗೆನೆ. ಇಲ್ಲಾಂದ್ರೆ ಲೋಬಾನ ತಗೊಂಡು ಹಿಂಗೆ ಮಾಡ್ತಿರ್ತಾರ. ಅದು ತಗೊಂಡು ಆ ಲೋಬಾನ ಮೇಲೆ ಅದು ನೀರು ಹೋಗಿದ ನಂತರ ಏನು ಅದು ಬೆಂಕಿ ಇರುತ್ತೆ ಲೋಬಾನ, ಅದು ತಗೊಂಡು ಹಿಂಗೆ ಮಾಡ್ತಿರ್ತಾರ, ಅವಾಗಿಗೆಲ್ಲ ಮುಖಕ್ಕೆ ಹಚ್ಕೊಂತಿರ್ತಾರ. ಏನ್ ತಿಳ್ಕೊಂತಿದಾರ? ಅದು ಕಾಮನ್ ಸೆನ್ಸ್ ರೀ, ಅದು ಜಾಸ್ತಿ ಏನಿಲ್ಲ. ಉದ್ದಿನ ಗಡ್ಡೆ ಹಚ್ಚೋದ್ ಕಾರಣ ಏಕೆ? ಮನೆಯೊಳಗೆ ವಾಸನೆ ಬರಬೇಕು, ಮನೆಯೊಳಗೆ ಕೆಟ್ಟದ ವಾಸನೆ ಬರಬಾರ್ದು. ಉದ್ದಿನ ಗಡ್ಡಿ ಗುಲಾಬಿನ ಗುಲಾಬಿ ಇದೆ, ಆ ಗುಲಾಬಿನ ವಾಸನೆ ಬರಬೇಕು. ಲೋಬಾನ ಏನು ಹಾಕ್ತೀವಿ? ಯಾಕೆಂದ್ರೆ ಇಡೀ ಮನೆಯೊಳಗೆ ಉಗಿ ಆಗ್ತೈತಿ. ಸುಂದರವಾದ ಬೆಳಗ್ಗೆ ಬೆಳಗ್ಗೆ ಎಷ್ಟು ಸುಂದರವಾದ ವಾಸನೆ ಬರ್ತೈತಿ. ಈ ರೀತಿ ಈಗ ನಾನು ಹೇಳಿದ್ಯಾ, ನಮ್ಮ ಅಕ್ಕಪಕ್ಕ ಹಿಂದೂ ಜನರು ಏನಿದಾರ ಅವ್ರು ಬೆಳಗ್ಗೆ ಎಷ್ಟು ಜಲ್ದಿ ಹೇಳ್ತಿರ್ತಾರೆ. ಅದು ಯಾವಾಗೊಮ್ಮೆ ನೀವು ಭಜನೆ ಕೇಳಿರಬಹುದು, ಎದ್ದೇಳು ಮಂಜುನಾಥ ಎದ್ದೇಳು ಬೆಳಕಾಯಿತು. ಎಷ್ಟು ಕೇಳಿದ್ರೆ ಸಾಕು, ಅವ್ರು ಎಕ್ದಮ್ ತಕ್ಷಣ ಹೇಳಿ ಅವರು ಕಸ ಬಡಿದು ಉದ್ದಿನ ಗಡ್ಡಿ ಹಚ್ತಾರ. ನಮ್ಮ ಪರಿಸ್ಥಿತಿ ಮುಸಲ್ಮಾನೇನ, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್, ಇನ್ನೂ 8 ಗಂಟೆ ಆಗೈತಿ, 10 ಗಂಟೆಗೆ ಹೇಳೇನಂತಗೋ, ಬೆಳಗಿನ ಅಜಾನ ಆಗಿದ್ರೇನ ಇನ್ನು 10 ಗಂಟೆಗೆ ಹೇಳೇನ್ ತಗೋ, ಈಗ ನಾನು ಮಕ್ಕೊಂದೀನಿ, ಈಗ ಎಬ್ಸಾಕತ್ತಾರ ಇವ್ರು. ಮತ್ತು ಬರ್ಕತೆಯಲ್ಲಿ ಬರಬೇಕು ನಮ್ಮ ಮನೆಯೊಳಗೆ, ಬರ್ಕತೆಯಲ್ಲಿ ಬರಬೇಕು. ಬೆಳಗಿನ ಸಮಯದಲ್ಲಿ ರಹಮತಿನ ಫರಿಷ್ಠಗಳು ನಿಮ್ಮ ಬಾಗಿಲ ಮುಂದೆ ಬಂದು ನಿಂತಿರ್ತಾರಂತೆ. ಬಾಗಿಲ ಮುಂದೆ ಏನಿದೆ ಬಂದು ನಿಂದಿರ್ತಾರೆ ಕದದ ಮುಂದೆ ಅವರು ಫರಿಷ್ಠಗಳು. ನೀವು ಹೇಗೆ ಕದ ತೆಗಿತೀರಾ, ತೆಗ್ದಿನ ನಂತರ ಹೇಗೆ ನೀವು ಕಸಬರಿ ತಗೊಂಡು ಕಸ ಬಡಿದು ಸ್ವಚ್ಛತೆ ಮಾಡಿ ಹೇಗೆ ಮಾಡಿ ಕ್ಲೀನ್ ಇಡ್ತೀರಾ, ಫರಿಷ್ಠಗಳು ಮನೆಯೊಳಗೆ ಬಂದಿದ ನಂತರ ನಿಮ್ಮ ಮನೆಯೊಳಗೆ ಬರ್ಕತವನ್ನು ಕೊಟ್ಟು ಹೋಗ್ತಾರಂತೆ ಫರಿಷ್ಠಗಳು, ಬರ್ಕತವನ್ನು ಕೊಟ್ಟು ಹೋಗ್ತಾರಂತೆ ಫರಿಷ್ಠಗಳು. ಆ ಬೆಳಗಿನ ಸಾಯಂಕಾಲ ತನಕ ಯಾವುದೇ ತರಹ ನಿಮ್ಮ ಮನೆಯೊಳಗೆ ತೊಂದರೆ, ಜಗಳಾಟ, ಪಗಳಾಟ ಯಾವುದೇ ತರ ಇರಂಗಿಲ್ಲ. ಏಕೆಂದರೆ ನೀವು ನಮಾಜ್ ಮಾಡಿ ಬರ್ಕತ್ ತಗೊಂಡಿದ್ರ ರಹಮತಿನ ಫರಿಷ್ಠಗಳಿಂದ. ನಮ್ಮ ಜನರಿಲ್ಲ, 10 ಗಂಟೆಗೆ ಹೇಳ್ತಾರ, ಎದ್ದೇಳಿ ಚಾ ಮಾಡಿಲ್ಲೇನ, ತಿಂಡಿ ಏನೈತಿ, ಒಪ್ಪಿಟ್ಟ ಯಾರು ತಿನ್ಬೇಕಾದ, ಹೊಗೆ ಹೋಗದ. ಇವತ್ತು ನಮ್ಮ ಪರಿಸ್ಥಿತಿ ಹೇಳಿರ್ತಾರ 10 ಗಂಟೆಗೆ ಹೇಳಿರ್ತಾರ, ಏನ್ ಮಾಡಿದ್ಯಾ ಉಪ್ಪಿಟ್ಟು, ಮತ್ತೇನ್ ಮಾಡಿದ್ಯಾ ಅವಲಕ್ಕಿ, ದೇಡಿ ಅದು ತಿನ್ಬೇಕೇನ ಅವಲಕ್ಕಿ, ಹೊಗೆ ಹೋಗದ.
ಅಲ್ಲಾಹು ಅಕ್ಬರ್. ಜಲ್ದಿ ಎದ್ದೇಳಬೇಕು, ಕಸ ಹೊಡಿಬೇಕು, ನಮಾಜ್ ಮೊದ್ಲಿಗೇನು ಜಲ್ದಿ ಎದ್ದೇಳಿದ ನಂತರ ನಮಾಜ್ ಮೇನ್. ಬೆಳಗಿನ ನಮಾಜ್ ಮಾಡ್ಕೊಂಡು ನೀವು ಹೊಲಗೆ ಹೋಗ್ತಾ ಇರ್ತೀರಾ, ಕೆಲಸ ಮಾಡಕ್ಕೆ ಹೋಗ್ತಿರ್ತೀರ, ರೊಟ್ಟಿ ನೀವು ಮಾಡಕ್ಕೆ ಬೆಳಗ್ಗೆ ಎದ್ದೇಳ್ತೀರಾ, ರೊಟ್ಟಿ ಮಾಡೋದು ಮುಂಚೆ ಏನಿದೆ ಅಲ್ಹಮ್ದುಲಿಲ್ಲಾಹ್ ವಜೂ ಮಾಡ್ಕೊಂಡು 2 ರಕಾತ್ ನಮಾಜ್ ಮಾಡ್ರಿ, ಅಟ್ಲೀಸ್ಟ್ 2 ರಕಾತ್. ಅಜಾನ್ ಹೇಗಾಯ್ತು ತಕ್ಷಣ ಎದ್ದೇಳ್ರಿ. ಅಜಾನ್ ಮುಂಚೆ ನೀವು ಹೇಳಿದ್ರಪ್ಪ ಅಂದ್ರೆ ಅಜಾನ್ ಕೇಳಿದ ನಂತರ ವಜೂ ಮಾಡ್ಕೊಂಡು ಇಲ್ಲಮ್ಮ ನಾನು ಮೊದಲಿಗೆ 2 ರಕಾತ್ ನಮಾಜ್ ಮಾಡ್ತೀನಿ, 2 ರಕಾತ್ ನಮಾಜ್ ಮಾಡ್ತೀನಿ. ಅದು ನಮಾಜ್ ನೀವು ಸ್ವಚ್ಛ ಮನಸ್ಸಿನ ಮಾಡಿ ನೋಡ್ರಿ, ಎಷ್ಟೋ ಶಾಂತಿ ಸಿಗ್ತೈತಿ. ಅದು ನಮಾಜ್ ಮಾಡೋರಿಗೆ ಗೊತ್ತು. ಒಂದ್ಸಾರಿ ಟ್ರೈ ಮಾಡಿ ನೋಡ್ರಿ, ನೀವು ಟ್ರೈ ಮಾಡಿ ನೋಡ್ರಿ. ನೀವು ವಜೂ ಮಾಡ್ಕೊಂಡು ಎಕ್ದಮ್ ಏನಿದೆ ಬೆಳಗಿನ ನಮಾಜ್ ಮಾಡ್ಕೊಂಡು ಆರಾಮಾಗಿ ಕುಂತ್ಕೊಂಡು ತಸ್ಬಿ ಓದ್ಕೊಂತ ಯಾ ಅಲ್ಲ ಆ ಸಮಯದಲ್ಲಿ ನೀವು ದುವಾ ಮಾಡ್ರಿ, ಎಷ್ಟು ಚಲೋ ಕಬೂಲ್ ಆಗ್ತೈತಿ.